ಭಾವತೀರ ಯಾನದಲ್ಲಿ ಬಾಡಿಗೆಗೆ ಸಿಕ್ಕವಳೇನೋ ಗೆಳೆಯ ನಾನು, ಭಾವತೀರ ಯಾನದಲ್ಲಿ ಬಾಡಿಗೆಗೆ ಸಿಕ್ಕವಳೇನೋ ಗೆಳೆಯ ನಾನು. ಕಾಲಕ್ಕೆ ತಕ್ಕಂಗೆ ಬರ್ತಿ, ಬ್ಯಾಸಿಗೆ ಎರಡು ದಿನ, ಮಳೆಗಾಲಕ್ಕೆ ಮೂರು ದಿನ. ನೀ ಸೈನಿಕ ಅನ್ನೋದು ನನಗೆ ಖುಷಿ ಐತಿ, ಆದ್ರೆ ನನ್ನ ಭಾವನೆಗಳಿಗೆ ಬೆಲೆ ಎಲ್ಲೈತಿ? ಅಳು ಬಂದ್ರ ನಗು ಬಂದ್ರ ಹೇಳ್ಕೊಳಕ್ಕೆ ಯಾರು ಇಲ್ದಂಗೆ ಆಗೈತೋ ಗೆಳೆಯ, ಹೇಳ್ಕೊಳಕ್ಕೆ ಯಾರು ಇಲ್ದಂಗೆ ಆಗೈತಿ. ನನಗೆ ಬೈಕೆಗಳು ಕಾಡೋ ಪರಿಸ್ಥಿತಿ ಇದು ಅನ್ನೋದು ನಿನಗೆ ತಿಳಿದೈತಿ, ನನಗೆ ಬೈಕೆಗಳು ಕಾಡೋ ಪರಿಸ್ಥಿತಿ ಇದು ಅನ್ನೋದು ನಿನಗೆ ತಿಳಿದೈತಿ. ನಿನಗೆ ರಜೆ ಸಿಗಲ್ಲ ಅನ್ನೋದು ನನಗೂ ಗೊತ್ತೈತಿ. ಆದ್ರೆ ನನ್ನ ಬಯಕೆ ಮತ್ತು ನನ್ನ ಭಾವನೆಗಳಿಗೆ ಬೆಲೆ ಎಲ್ಲೈತೋ ಗೆಳೆಯ, ಬೆಲೆ ಎಲ್ಲೈತಿ? ಬಣ್ಣ ಬಣ್ಣದ ನಮ್ಮ ಬದುಕಿನ್ಯಾಗ ರಂಗ್ ರಂಗಿನ ನೀನಾ ದೂರ ಇದ್ರ, ಬಣ್ಣ ಬಣ್ಣದ ನಮ್ಮ ಬದುಕಿನ್ಯಾಗ ರಂಗ್ ರಂಗಿನ ಬಣ್ಣ ನೀನಾ ದೂರ ಇದ್ರ ಅದು ಕಾಮನ ಬಿಲ್ಲೆ ಹೆಂಗೆ ಆಕಾಯ್ತು ಗೆಳೆಯ, ಕಾಮನ ಬಿಲ್ಲೆ ಹೆಂಗೆ ಆಕೈತಿ? ದೇಶ ಕಾಯೋದು ನಿನ್ನ ಕೆಲಸ ಐತಿ, ನೀ ಸೈನಿಕ ಅನ್ನೋದು ಖುಷಿ ನನಗೈತಿ. ದೇಶ ಕಾಯೋದು ನಿನ್ನ ಕೆಲಸ ಐತಿ, ನೀ ಸೈನಿಕ ಅನ್ನೋದು ಖುಷಿ ನನಗೈತಿ.